ಬಂದಿದ್ದಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ಈ ಕಾರ್ಯಕ್ರಮದ ಯಶಸ್ಸಲ್ಲಿ ನಿಮ್ಮ ಪಾತ್ರ ಬಹುದೊಡ್ಡದು ಸರ್. ನಿಮ್ಮ ಘನ ಉಪಸ್ಥಿತಿ ನಮ್ಮ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದೆ ಎಂದು ಭಾವಿಸುತ್ತಾ, ಸಮೃದ್ಧ ಬೈಂದೂರು ಇದೆಲ್ಲ ಒಂದು ಕಾನ್ಸೆಪ್ಟ್ ಎಲ್ಲರೂ ಕೇಳಿರ್ಬೋದು, ವಾಟ್ಸಪ್ ಅಲ್ಲೆಲ್ಲ ಸುಮಾರು ಬರ್ತಾ ಇತ್ತು. ನಮ್ಮ ಬೈಂದೂರು ಕ್ಷೇತ್ರವನ್ನ ಅಭಿವೃದ್ಧಿ ಹೊಂದಿದ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕೆಂಬ ದೂರದೃಷ್ಟಿಯ ಯೋಜನೆಗಳನ್ನೊಳಗೊಂಡ ಒಂದು ಸುಂದರ ಪರಿಕಲ್ಪನೆ ಸಮೃದ್ಧ ಬೈಂದೂರು. ಅದರಲ್ಲೂ ಬೈಂದೂರು ಕ್ಷೇತ್ರದ ಎಲ್ಲ 300 ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸಬೇಕೆಂಬ ಕನಸು ಕಂಡಿದ್ದಾರೆ. ನಮ್ಮ ಸ್ವಯಂಸ್ಫೂರ್ತಿ ಫೌಂಡೇಶನ್ ತಂಡವು ಕಳೆದ 1.5-2 ವರ್ಷದಿಂದ ಅವ್ರ ಜೊತೆ ಕೈ ಜೋಡಿಸಿ ಸುಮಾರು 20 ಶಾಲೆಗಳಲ್ಲಿ ಕಂಪ್ಯೂಟರ್ ಲ್ಯಾಬ್, ಕ್ರೀಡಾಪಕರಣಗಳು ಹೀಗೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದೇವೆ. ನಾವು ನನಗೆ ಪರ್ಸನಲಿ ಕೇಳಿದ್ರೆ ಮುಲ್ಲಿಬಾರು ಇಲ್ಲಿದೆ ಅಂತ ಗೊತ್ತೇ ಇರಲಿಲ್ಲ. ಈ ಮುಲ್ಲಿಬಾರು ಅಂತ ಒಂದು ಪ್ರದೇಶ ಇದೆ, ಇಲ್ಲೊಂದು ಒಳ್ಳೆ ಶಾಲೆ ಇದೆ ಅಂತ ಗೊತ್ತಾಗಿದ್ದು ಗುರುವಣ್ಣ ಮುಖಾಂತರನೇ. ಅದು ಅವರ ಸಮೃದ್ಧ ಬೈಂದೂರು ತಂಡದ ಶೋಧನರು ಹೇಳಿದ್ರು ಈ ಶಾಲೆಗೆ ಅತಿ ಅವಶ್ಯಕತೆ ಇದೆ ಅಂತ. ಇಲ್ಲಿಯ ಶಿಕ್ಷಕರು ಸರ್ ಗುರುವಣ್ಣ ಅವ್ರು ಎಷ್ಟು ಸಪೋರ್ಟ್ ಇತ್ತಂದ್ರೆ ಶೋಧನರು ಹೇಳಿದ್ರು, ನಾವು ಆಕ್ಚುಲಿ ಬೇರೆ ಒಂದು ಶಾಲೆ ಸೆಲೆಕ್ಟ್ ಮಾಡಿದ್ವಿ, ಬಟ್ ಅವ್ರದ್ದೊಂದು ಅಪ್ರೋಚ್ ನೋಡಿ ನಾವು ಆ ಶಾಲೆ ಮತ್ತೆ ಮಾಡುವಂತೇಳಿ ಈ ಶಾಲೆ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅವರ ಒಂದು ಶಿಕ್ಷಕರ ಒಂದು ಕಾಳಜಿ, ಪ್ರತಿ ಸಲ ಫೋನ್ ಮಾಡಿ ಅವ್ರು ಏನ್ ಬೇಕು ಎಷ್ಟು ಬೇಕೋ ನಮ್ಮ ಲಿಸ್ಟ್ ಕಳ್ಸಲ್ಲ, ಏನೇನ್ ಬೇಕು ಅಂತ ಕಳ್ಸಿದ್ರು, ಎಷ್ಟು ಬೇಕು ಅಂತ ಕೇಳ್ತಾ ಇರ್ಲಿಲ್ಲ. ಅವ್ರು ಪದೇ ಪದೇ ಕಾಲ್ ಮಾಡಿ, ನೆಟ್ವರ್ಕ್ ಸಹ ಇರ್ತಿರಲ್ಲ ಗುರುವಣ್ಣ, ಅವ್ರು ಕಾಲ್ ಮಾಡ್ಬೇಕಂದ್ರೆ 5 ಗಂಟೆ ಮೇಲೆ ಕಾಲ್ ಮಾಡ್ಬೇಕು, ಆ ತರ ಪರಿಸ್ಥಿತಿ ಇತ್ತು. ಎಲ್ಲ ಅಷ್ಟೊಂದು ಕೇಳ್ಕೊಂಡ್ರು. ನಮ್ದು ಉದ್ದೇಶ ಅದೇನೆ, ನಾನು ನನ್ನ ತಂಡ ಎಲ್ಲ ಬಂದೆ, ನಮ್ಮ ಉದ್ದೇಶನೂ ಅಷ್ಟೇನೆ, ಗ್ರಾಮೀಣ ಪ್ರದೇಶ ಶಾಲೆಗಳಿಗೆ ಮಾಡ್ಬೇಕಂದ್ರೆ ನನ್ನ ಉದ್ದೇಶ. ನಾನು ಒಬ್ಬ ಗ್ರಾಮೀಣ ಪ್ರದೇಶ ಶಾಲೆಯಲ್ಲಿ ಓದಿರೋದ್ರಿಂದ ಮೇನ್ ರೋಡಲ್ಲೂ ಶಾಲೆಗಳಿಗೆ ಎಲ್ಲರೂ ಮಾಡ್ತಾರೆ, ಈ ತರ ಶಾಲೆಗಳು ಬಂದು ಯಾರು ಮಾಡೋದಿಲ್ಲ, ಇಲ್ಲಿ ಮಾಡ್ಬೇಕಂದ್ರೆ ನಮ್ಮ ಉದ್ದೇಶ. ಅದಕ್ಕೆ ಅವಕಾಶ ಮಾಡಿಕೊಟ್ಟ ಶಿಕ್ಷಕರಿಗೆ, ಸಮೃದ್ಧ ಬೈಂದೂರು ತಂಡಕ್ಕೆ, ಪ್ರೀತಿಯ ಶಾಸಕರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ, ನಮ್ಮೂರ ಸರ್ಕಾರಿ ಶಾಲೆಯನ್ನು ಉಳಿಸುವುದು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು ಎನ್ನುವಂತೆ ಹಳೆ ವಿದ್ಯಾರ್ಥಿಗಳು, ದಾನಿಗಳು, ಊರವರು ಎಲ್ಲರೂ ಸೇರಿ ಈ ಶಾಲೆಯನ್ನ ಅಭಿವೃದ್ಧಿಪಡಿಸೋಣ. ಹೀಗೆ ಹತ್ತಾರು ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ಆಗ್ಲಿ, ಶಿಕ್ಷಕರು ಹೀಗೆ ವಿದ್ಯಾರ್ಥಿಗಳೆಲ್ಲ ಸಪೋರ್ಟ್ ಮಾಡಿ ನಾವು ಕೊಟ್ಟಿರುವ ಎಲ್ಲ ಸವಲತ್ತನ್ನು ಉಪಯೋಗಿಸ್ಕೊಳ್ಳಿ, ಮಕ್ಕಳು ಕಂಪ್ಯೂಟರ್ ಕಲೀಲಿ. ಮೋಸ್ಟ್ಲಿ ನಮ್ಮ ಗುರುವಣ್ಣನ ಆಲೋಚನೆ ಅದೇ ಇರ್ಬೋದು. ಈ ಗ್ರಾಮೀಣ ಪ್ರದೇಶ ಶಾಲೆಗಳಿಗೆಲ್ಲ ಕಂಪ್ಯೂಟರ್ ಇಲ್ಲ ಸ್ಪೋರ್ಟ್ಸ್ ಮಟ್ಟ ಎಲ್ಲ ಕೊಟ್ರೆ ಈಗ ಒಂದು ವಿದ್ಯಾರ್ಥಿನಿ ಹೇಗೆ ಪ್ರೈಸ್ ತಗೊಂಡು ಹಾಗೆ ಇಲ್ಲಿ ಯಾರೋ 4 ಜನ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಕಂಪ್ಯೂಟರ್ ಕಲಿಬೋದು, ಮುಂದೆ ಹೋಗ್ಬೋದು ಅಂತೇಳಿ ಅವರ ಆಲೋಚನೆ. ಅದಕ್ಕೆ ನಮ್ದು ಸಪೋರ್ಟ್ ಮಾಡಿ ನಾವು ಇಷ್ಟೊಂದು ಮಾಡ್ತಾ ಇದ್ದೀವಿ. ಇದೆಲ್ಲದು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು 2 ಮಾತುಗಳನ್ನು ಮುಗಿಸ್ತೇನೆ. Thank you.